ಕರಾಟೆ ವಿಭಾಗದ ಗುಂಪಿನಲ್ಲಿ 30 ನಿಮಿಷಗಳ ಕಾಲ ತಡೆರಹಿತ ಕಟಾ ಮಾಡಿ ಗಿನ್ನೆಸ್ ದಾಖಲೆ ಮಾಡಿರುವ ಶಜಾ ಫಾತಿಮಾ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಮಡಿಕೇರಿ ತಾಲೂಕಿನ ಬೇತು ಗ್ರಾಮದಲ್ಲಿ ನಾಪೋಕ್ಲು ಸ್ನೇಹಿತರ ಬಳಗದ ವತಿಯಿಂದ ಆಯೋಜಿಸಲಾದ ಭಾವಪೂರ್ಣ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಬೆಂಗಳೂರಿನ ಬರಕ ಇಂಟರ್ನ್ಯಾಷನಲ್ ಸ್ಕೂಲ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಇರುವ 7ನೇ ತರಗತಿ ವಿದ್ಯಾರ್ಥಿನಿ ಶಜಾ ಫಾತಿಮಾ ತಮಿಳುನಾಡಿನ ಚೆನ್ನೈನಲ್ಲಿ ಇತ್ತೀಚೆಗೆ ನಡೆದ ಕರಾಟೆ ವಿಭಾಗದ ಗುಂಪಿನಲ್ಲಿ 30 ನಿಮಿಷಗಳ ಕಾಲ ತಡೆರಹಿತ ಕಟಾ ಮಾಡಿ ಗಿನ್ನಿಸ್ ದಾಖಲೆಯನ್ನು ಬರೆದಿದ್ದಾರೆ. ಜೊತೆಗೆ ಕುಮಿಟೆ ವೈಯಕ್ತಿಕ ವಿಭಾಗದಲ್ಲೂ ಚಿನ್ನದ ಪದಕಕ್ಕೆ ಭಾಜನರಾಗಿದ್ದಾರೆ. ನಾಪೋಕ್ಲು ಸಮೀಪದ ಬೇತು ಗ್ರಾಮದ ನಿವಾಸಿ ಕಾಸಿಂ ಮತ್ತು ಸೌಸ್ರೀನ್ ದಂಪತಿಯ ಪುತ್ರಿ ಶಜಾ ಫಾತಿಮಾ ಜಕಿಯಾ ಯಾಸ್ಮಿನ್ ಮತ್ತು ನದೀಮ್ರಿಂದ ಕರಾಟೆ ತರಬೇತಿಯನ್ನ ಪಡಿತಾ ಇದ್ದಾರೆ. KODAGU CHANNEL News, Duggala Sadananda, Napoklu.
So I'm Sausrin. Basically, I'm from Bangalore. I'm working as a vice principal in one of the famous school in Bangalore, that is Baraka International School. I'm very proud that my daughter, in the age of 13, she could bag the Guinness World Record. So it's all the support of, I think the school has really supported her a lot to achieve this iconic medal, as well as even my husband also, he was very supportive. So what I believe is the girls especially shouldn't stay at home. They need to get educated. So in both the Islamic way as well as secular way. That's what we all have to encourage our girls to achieve these kind of medals.
ಜಮಾತಿಗೆ ಒಂದು ರೋಲ್ ಮಾಡೆಲ್ ಆಗಿ ಇನ್ನೂ ಬರುವ ಮಕ್ಕಳಿಗೆ ಗಿನ್ನಿಸ್ ರೆಕಾರ್ಡ್ ಏನು ಅಂತಲೇ ನಮಗೆ ಗೊತ್ತಿಲ್ಲಂತ ಒಂದು ಊರಲ್ಲಿ ಗಿನ್ನಿಸ್ ರೆಕಾರ್ಡನ್ನು ಮಾಡಿದ್ರೆ ಇದು ಹೋಲ್ ವರ್ಲ್ಡಿಗೆ ಒಂದು ರೆಕಾರ್ಡ್, ಹೋಲ್ ವರ್ಲ್ಡಿಗೆ ಒಂದು ರೆಕಾರ್ಡ್ ಅಂತ ಹೇಳಿ ನಮಗೆ ಇದೊಂದು ಪ್ರೌಡ್ ಫೀಲಿಂಗ್ ಆಗ್ತಾ ಇದೆ. ಏನಂದ್ರೆ ಇದು ಈ ಮಗುದ ಕಷ್ಟ ಏನು ಪಟ್ಟ ಎಲ್ಲ ಮಕ್ಕಳಿಗೂ ಒಂದು role model. She should be role model to all of them, and our schools also should have a platform ಅಂತ ಹೇಳ್ತೀನಿ. ಇಲ್ಲೂ ಅಂತ ಒಂದು ಪ್ಲಾಟ್ಫಾರ್ಮ್ ಅನ್ನು ಕ್ರಿಯೇಟ್ ಮಾಡಬೇಕು. ಈ ಮಗುವನ್ನು ಒಂದು ಪ್ಲಾಟ್ಫಾರ್ಮ್ ರೋಲ್ ಮಾಡೆಲ್ ಆಗಿ ನಮ್ಮ ಈ ನಾಪೋಕ್ಲು ಜಮಾತಿಂದಾಗಿ ಎಲ್ಲ ಊರಿಗೂ ಎಲ್ಲ ಇದರಲ್ಲೂ ನಾವು ವರ್ಲ್ಡ್ ಅಲ್ಲಿ ರೆಕಾರ್ಡ್ ಮಾಡುವಂತ ಭಾಗ್ಯ ನಮಗೆ ಸಿಗಲಿ. ಇದು ಇವರು ಅದಕ್ಕೆ ಒಂದು ಸ್ಫೂರ್ತಿದಾಯಕವಾಗಲಿ ಅಂತ ನಾನು ಆಶಿಸ್ತೇನೆ. Thank you very much and all the best for future.